ಜಸ್ಟ್ ಒಂದೇ ಒಂದು ನಿಮಿಷ ಹದಿನೆಂಟು ಸೆಕೆಂಡ್ನ ಟಾಕ್ಸಿಕ್ ಝಲಕ್ ರಾಕಿ ಭಾಯ್ ಭಕ್ತಗಣವನ್ನ ಸೈಕ್ ಮಾಡಿಬಿಟ್ಟಿದೆ. ಯಶ್ ಮಲಯಾಳಂ ನಿರ್ದೇಶಕಿ ಗೀತು ಜೊತೆಗೂಡಿ ಅದ್ಯಾವ ವಿಷಕಾರಿ ಕತೆ ಹೇಳೋದಕ್ಕೆ ಹೊರಟಿದ್ದಾರೆ? ತಾರಾ ಬಳಗದಲ್ಲಿ ಯಾರ್ಯಾರು ಇರ್ತಾರೆ? ಮ್ಯೂಸಿಕ್ ಪುಳಕ, ಕ್ಯಾಮರಾ ಕೈಚಳಕ ಯಾರದ್ದಿರಬಹುದು? ನಾಯಕಿ ಯಾರು ಆಗಬಹುದು? ಹೀಗೆ ನಾನಾ ಪ್ರಶ್ನೆಗಳು ಕಾಡ್ತಿರುವ ಹೊತ್ತಲ್ಲೇ ಅಣ್ತಮ್ಮನ ಫ್ಯಾನ್ಸ್ ದಿಢೀರನೆ ಎದ್ದು ಕೂರುವಂತಹ ಮತ್ತೊಂದು ಸಮಾಚಾರ ರಿವೀಲ್ ಆಗಿದೆ. ಇದು ಸತ್ಯವೋ ಮಿಥ್ಯವೋ, ಬಟ್ ರಾಕಿ ಭಕ್ತಗಣ ಈ ಖಬರ್ ಕೇಳಿದ್ರೆ ಥ್ರಿಲ್ ಆಗೋದು ಗ್ಯಾರಂಟಿ. ಟಾಕ್ಸಿಕ್ ಟೈಟಲ್ ಟೀಸರ್ ನೋಡಿದಾಗಲೆಲ್ಲ ಹೊಸ ತರದ ಅನುಭವ ಕೊಡ್ತಿದೆ. ಪ್ರತಿ ಫ್ರೇಮ್ ಅಚ್ಚರಿಗಳ ಗುಚ್ಛವೇ ಸರಿ. ಊಹೆ ಮಾಡ್ಲಿಕ್ಕೂ ಆಗದ ಒಂದಷ್ಟು ಅಂಶಗಳಂತೂ ಆ ತುಣುಕಿನಲ್ಲಿ ಅಡಕವಾಗಿವೆ. ವಾವ್ ಎನಿಸುವ music, background voice magic, totally Toxic title teaser ಬಿರುಗಾಳಿ ಸೃಷ್ಟಿಸಿದೆ. ಎಲ್ಲ ವುಡ್ಗಳಲ್ಲಿ ಟಾಕ್ ಐಟಂ ಎನಿಸಿಕೊಂಡಿದೆ. ಸದ್ಯ ಯಶ್ ದೃಷ್ಟಿಕೋನ ಒಂದೇ, ಅದು ಟಾಕ್ಸಿಕ್ ಟಾಕ್ಸಿಕ್ ಟಾಕ್ಸಿಕ್. ಬರೋಬ್ಬರಿ ಐನೂರ ತೊಂಬತ್ತೊಂಬತ್ತು ದಿನಗಳಿಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಿದ್ದ ಫ್ಯಾನ್ಸ್ಗೆ ಸೆಲ್ಫ್ ಮೇಡ್ ಶಹಜಾದನ ಕಾಯಿಸಿ ಸತಾಯಿಸಿಯೇ ಭರ್ಜರಿ ಟ್ರೀಟ್ ಕೊಟ್ಟಿದ್ದಾರೆ. ನನ್ನದು ಜಗದಗಲದ ಕನಸು ಎನ್ನುತ್ತಲೇ ಹಾಲಿವುಡ್ ರೇಂಜ್ನಲ್ಲಿ ಸಿನಿಮಾ ಮಾಡೋದಕ್ಕೆ ಹೊರಟಿರುವ ಬಗ್ಗೆ ಸಂದೇಶ ರವಾನಿಸಿದ್ದಾರೆ. ಟಾಕ್ಸಿಕ್ಕಾಗಿ ಯಶ್ ಭರ್ಜರಿ ಸಾಹಸವೊಂದಕ್ಕೆ ಕೈ ಹಾಕಿದ್ದು ಡಬಲ್ ರೋಲ್ನಲ್ಲಿ ದರ್ಶನ ಕೊಡಲಿದ್ದಾರೆ ಅನ್ನೋದು ಬ್ರೇಕಿಂಗ್ ಸುದ್ದಿ. ಸಿನಿ ರಸಿಕರಿಗೆ ಟಾಕ್ಸಿಕ್ ಮತ್ತೇರಿಸಿರುವ ಹೊತ್ತಲ್ಲೇ ಪಡುವರಹಳ್ಳಿ ಹೈದ ಲಂಕಾಸುರನಾಗಿ ಗಹಗಹಿಸುವ ಬಡ ಖಬರ್ ಮತ್ತೊಮ್ಮೆ ಚಾಲ್ತಿಗೆ ಬಂದಿದೆ. ರಾವಣಾಸುರನಾಗಿ ರಾಖಿಭಾಯ್ ಬಣ್ಣ ಹಚ್ಚಲಿದ್ದಾರೆ ಅನ್ನೋ ಲೇಟೆಸ್ಟ್ ಸಮಾಚಾರ ಅಲ್ಲವೇ ಬಿಡಿ. ಹಾಗಿದ್ರೆ ಹೊಸತೇನಿದೆ ಅಂತೀರಾ? ಅದನ್ನೇ ಹೇಳ್ತೀವಿ ಕೇಳಿ. ಕಳೆದ ಕೆಲ ತಿಂಗಳ ಹಿಂದಷ್ಟೇ ಸಿನಿ ಗಲ್ಲಿ ಗಲ್ಲಿ ರೌಂಡ್ ಹೊಡೆದಿದ್ದ ಸುದ್ದಿ ಇದು. ಬಾಲಿವುಡ್ನ on and off screen share Ranbir ಹಾಗೂ ಅಲಿಯಾ ರಾಮ ಸೀತೆಯಾಗಿ ಮಿಂಚು ಹರಿಸಲಿದ್ದಾರೆ ಎನ್ನಲಾಗಿತ್ತು. ಆದರೆ ಅಲಿಯಾ ಭಟ್ ಈ ಪ್ರಾಜೆಕ್ಟ್ನಿಂದ ಹೆಜ್ಜೆ ಹಿಂದೆ ಇಟ್ಟಿದ್ದು, ರಾಮನ ಮನದನ್ನೆಯಾಗಿ ಸರಳ ಸಹಜ ಸುಂದರಿ ಸಾಯಿ ಪಲ್ಲವಿ ಜೈ ಎಂದಿದ್ದಾರಂತೆ. ರಾವಣನಾಗಿ ಮತ್ತದೇ ಪಡುವರಹಳ್ಳಿ ಹೈದ ಯಶ್ ಹೆಸರು ಚಾಲ್ತಿಯಲ್ಲಿದೆ. ಇದೇ ನೋಡಿ ಬಾಲಿವುಡ್ ಹಾಟ್ ಅಂಡ್ ಹ್ಯಾಪನಿಂಗ್ ಖಬರ್. ಕೆಜಿಎಫ್ ಕಿಂಗ್ ಮೇಹೂ ಖಳನಾಯಕ್ ಅಂದುಬಿಟ್ರಾ? ಲಂಕಾಸುರ ರಾವಣನಾಗಿ ಘರ್ಜಿಸಲು ರೆಡಿ ಎಂದ್ರಾ? ಗೊತ್ತಿಲ್ಲ, ಬಟ್ ಹೌದು ಎನ್ನುತ್ತಿವೆ ಬಾಲಿವುಡ್ ಸಿನಿಮಾ ಮೂಲಗಳು. ನಾನು ಬಾಲಿವುಡ್ಗೆಲ್ಲ ಹೋಗಲ್ಲ, ಅವರನ್ನೇ ಇಲ್ಲಿಗೆ ಕರೆಸಿಕೊಳ್ತೀನಿ ಎಂದಿದ್ದ ಯಶ್ ರಾಮಾಯಣ ಪ್ರಾಜೆಕ್ಟ್ನಲ್ಲಿ ನಟಿಸಲು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ.
Monster look test plus fifteen days call sheet matter leak out ಆಗಿದೆ. ದಂಗಲ್ ಚಿತ್ರದ ಮೂಲಕ ಎರಡು ಸಾವಿರ ಕೋಟಿ ಮೂಟೆ ಕಟ್ಟಿಸಿ ಇಂಟರ್ನ್ಯಾಷನಲ್ ಸಿನಿಮಾ ಲೋಕವನ್ನ ದಂಗುಬಡಿಸಿದ್ದ ನಿರ್ದೇಶಕನ ಜೊತೆ Indian box office C E O Yash ಕೈಜೋಡಿಸಿದ್ರಾ ಎನ್ನುವ ಪ್ರಶ್ನೆ ಮಿಲಿಯನ್ ಡಾಲರ್ ಸ್ವರೂಪ ಪಡೆದಿದೆ. ಫೆಬ್ರವರಿ ಅಥವಾ ಮಾರ್ಚ್ನಿಂದ ಶೂಟಿಂಗ್ ಶುರುವಾಗಲಿದ್ದು, ಯಶ್ ಟಾಕ್ಸಿಕ್ ಮೇಜರ್ ಪೋರ್ಷನ್ ಮುಗಿಸಿಕೊಂಡು ರಾಮಾಯಣ ಅಂಗಳಕ್ಕೆ ಎಂಟ್ರಿ ಕೊಡಲಿದ್ದಾರಂತೆ. ಒಂದ್ ಕಡೆ ಟಾಕ್ಸಿಕ್, ಮತ್ತೊಂದ್ ಕಡೆ ರಾಮಾಯಣ. ಈ ಎರಡು ಮೆಗಾ ಪ್ರಾಜೆಕ್ಟ್ ಜೊತೆಯಲ್ಲಿ ಸಲಾರ್ನಲ್ಲಿ ಸೆಲ್ಫ್ ಮೇಡ್ ಶಹಜಾದನ ಹಾಜರಿ ಇದೆ. ಹಾಗಂತ ನಾವು ಹೇಳ್ತಿಲ್ಲ, ಸಲಾರ್ ಸಿನಿಮಾದ ಹಾಡೊಂದಕ್ಕೆ ಧ್ವನಿಯಾಗಿರುವ ಬಾಲ ಗಾಯಕಿ ತೀರ್ಥ ಕೊಟ್ಟಿರುವ ಸ್ಟೇಟ್ಮೆಂಟ್ ಸಲಾರ್ನಲ್ಲಿ ಪ್ರಭಾಸ್, ಪೃಥ್ವಿ ಜೊತೆಗೆ ಯಶ್ ಅಂಕಲ್ ಕೂಡ ಇದ್ದಾರೆ ಅಂತ ತೀರ್ಥ ರಿವೀಲ್ ಮಾಡಿದ್ದಾರೆ. ಬಾಹುಬಲಿ ಜೊತೆಯಾಗಿ ರಾಜಾಹುಲಿ ಅಖಾಡಕ್ಕಿಳಿದ್ರೆ ಬೆಳ್ಳಿಭೂಮಿ ಅಂಗಳದಲ್ಲಿ ಸುನಾಮಿ ಏಳೋದು, ಬಾಕ್ಸ್ ಆಫೀಸ್ ಜ್ವಾಲಾಮುಖಿಯಂತೆ ಸಿಡಿಯೋದು ನಿಶ್ಚಿತ. ಈ ಇಬ್ಬರು ಸ್ಟಾರ್ ನಟರ ಫ್ಯಾನ್ಸ್ ಸರಪಟಾಕಿ ಹಚ್ಚಿ ಸಂಭ್ರಮಿಸುವುದು ಖಚಿತ. ಅಂದಹಾಗೆ ಇಷ್ಟು ದಿನ ಸಲಾರ್ ಜೊತೆಗೆ ನರಾಜಿ ಹೀರೋ ಅಖಾಡಕ್ಕಿಳಿಯುತ್ತಿದ್ದಾರೆ ಎನ್ನುವ ಸುದ್ದಿಯಷ್ಟೇ ಕೇಳಿ ಬಂದಿತ್ತು. ಡೇಂಜರಸ್ ಡೈನೋಸರ್ ಜೊತೆ ಮಾನ್ಸ್ಟರ್ ಎಂಟ್ರಿಯಾಗಲಿದೆ, ಸಲಾರ್ ಅಖಾಡದಲ್ಲಿ ಐದು ನಿಮಿಷ ತೂಫಾನ್ ಹೇಳಲಿದೆ ಎನ್ನುವ ಖಬರು ರಾಕಿ ಭಾಯ್ ಹಾಗೂ ರೆಬೆಲ್ ಅಭಿಮಾನಿಗಳನ್ನ ಹುಚ್ಚೇಳುವಂತೆ ಮಾಡಿತ್ತು. ಆದ್ರೀಗ ಅಮರೇಂದ್ರ ಬಾಹುಬಲಿ, ರಾಜಾಹುಲಿ ಒಟ್ಟಾಗಿ ಸಲಾರ್ ಅಂಗಳದಲ್ಲಿ ಕಾಣಸಿಗಲಿದ್ದಾರೆನ್ನುವ ಸಮಾಚಾರ ಸಿನಿಮಾ ಪ್ರೇಮಿಗಳನ್ನ ಮಾತ್ರವಲ್ಲ, ಇಡೀ ಸಿನಿ ದುನಿಯಾವನ್ನೇ ಬೆಕ್ಕಸ ಬೆರಗಾಗಿಸಿದೆ. ಇಬ್ಬರು ಪ್ಯಾನ್ ಇಂಡಿಯಾ ಸ್ಟಾರ್ಗಳ ಜುಗಲ್ಬಂದಿ ಜಾತ್ರೆ ನೋಡೋದಕ್ಕೆ ಫ್ಯಾನ್ ವರ್ಲ್ಡ್ ಪ್ರೇಕ್ಷಕರು ಕೂಡ ಒಂಟಿ ಕಾಲಲ್ಲಿ ನಿಲ್ಲುವಂತಾಗಿದೆ.